Hello, welcome back to my new vlog. ಎಲ್ಲ ಗುಡ್ ಮಾರ್ನಿಂಗ್. ಎಸ್, ಬೆಳಗ್ಗೆನೇ ಎದ್ದು ಪ್ರಮೋದ್ ಅವರು ಟಿಫನ್ ಮಾಡಿದರು, ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ. ಮುಂಚೆ ಚಪಾತಿ ತಿಂತಾ ಇದ್ದೆ ನಾನು, ಬಟ್ ಇವಾಗ ಇವಾಗ ನನಗೆ ಚಪಾತಿ ಒಂದು ತಿಂದ್ರೂ ಹೊಟ್ಟೆ ನೋವು ಬರ್ತಾ ಇದೆ. ಮಾಡಿರಲಿಲ್ಲ, ನಾನು ತಿನ್ನಲ್ಲ ಅಂತಲೇ ತುಂಬ ದಿನನೇ ಆಯಿತು ಚಪಾತಿ ನಮ್ಮ ಮನೆ ಮಾಡೇ ಇರಲಿಲ್ಲ. ಆ್ಯಂಡ್ ನಮ್ಮ ಮಮ್ಮಿ ಬಂದಾಗಲೂ ಕೇಳಿದರು, ಚಪಾತಿ ಮಾಡಲಾ, ಬಾಕ್ಸಿಗೆ ತೊಗೊಂಡು ಹೋಗ್ತೀರಾ ಬೆಂಗ್ಳೂರಿಗೆ ಹೋಗುವಾಗ ಅಂತ. ಸೊ ನನ್ನ ಹೊಟ್ಟೆ ನೋವುತ್ತೆ ಬೇಡ ಅಂತ ಹೇಳಿದ್ದೆ. ಸೊ ಇವತ್ತು ಅದೇ ಬೇಗ ಆಗುತ್ತೆ, ಬೆಂಡೆಕಾಯಿ ಗೊಜ್ಜು ಮತ್ತು ಚಪಾತಿನೇ ಬೇಗ ಆಗುತ್ತೆ ಅಂದ್ಬಿಟ್ಟು ಮಾಡಿಬಿಟ್ಟಿದ್ರು. ನನಗಂತೂ ತಿಂದು ಒಂದೇ ಒಂದು ಚಪಾತಿ ತಿಂದೆ, ಫುಲ್ ಹೊಟ್ಟೆ ನೋವು ಶುರುವಾಗೋಯ್ತು. ಅದನ್ನು ಸ್ಟಾಪ್ ಮಾಡಿಬಿಟ್ಟೆ ನಾನು. ಇವಾಗ ನಾವು ರೆಡಿಯಾಗಿ ನಮ್ಮ ದೊಡ್ಡಮ್ಮವ್ರ ಊರಿಗೆ ಹೋಗ್ತಾ ಇದ್ದೀವಿ, ಕೆ ಆರ್ ಎಸ್ಗೆ. ಅಪ್ಪುನೂ ರೆಡಿ ಆಗಿದ್ದಾನೆ, ಪ್ರಮೋದ್ ಅವ್ರದ್ದು ರೆಡಿ ಆಗ್ತಾ ಇದೆ. ನಮ್ದು ರೆಡಿ ಆಗೋವರೆಗೂ ಪ್ರಮೋದ್ ಅವ್ರದ್ದು ಯಾವತ್ತೂ ರೆಡಿ ಆಗಲ್ಲ, because ನಾವು ಮಿರರ್ ಬಿಟ್ಕೊಡಲ್ಲ ನಾನು ಅಪ್ಪು ಇಬ್ಬರೂ. ಸೊ ಅದಕ್ಕೆ ಅವ್ರು ಲೇಟು ಪಾಪ. ಇನ್ನು ನಾನು ಪ್ರಮೋದ್ ಅವ್ರ ಡ್ರೆಸ್ ಕಂಫರ್ಟಬಲ್ ಅಲ್ಲ ನನಗೆ, ಸೊ ಅದನ್ನೇ ಹಾಕಿಸ್ಕೊಂಡಿದ್ದೀನಿ. ಅದನ್ನೇ ನಿಮ್ಮದೇ ಎರಡು ಎರಡು ಜೊತೆ ಡ್ರೆಸ್ ಹಾಕ್ಕೊಳ್ಳಿ, ಅದನ್ನೇ ನಾನು ವೇರ್ ಮಾಡ್ತೀನಿ ಶಾರ್ಟ್ಸ್ ಮತ್ತು ಟೀ ಶರ್ಟ್ನ ಅಂತ. ನಾನು ಜುಡಿಯೋನಲ್ಲಿ ತೊಗೊಂಡಲ್ಲ, ಸೊ ಅದೇ ಡ್ರೆಸ್ನ ವೇರ್ ಮಾಡಿದ್ದೀನಿ. ಚೆನ್ನಾಗಿ ಕಾಣ್ತಾ ಇದೆ ಮತ್ತು ಕಂಫರ್ಟಬಲ್ ಅಂತ ಅನ್ನಿಸ್ತಾ ಇದೆ ನನಗೆ. ಯಾವುದೇ ರೀತಿ ಟೈಟು ಆ ಥರ ಎಲ್ಲ ಫೀಲ್ ಆಗ್ತಾ ಇಲ್ಲ. ಮತ್ತು ಇನ್ನೇನು ನೆಕ್ಸ್ಟ್ ಮಂತ್ ಫಸ್ಟ್ ವೀಕಲ್ಲಿ ನಮ್ಮ ಅತ್ತೆ ಮುತ್ತೈದೆ ಪೂಜೆನೂ ಬರ್ತಾ ಇದೆ. ಆ್ಯಂಡ್ ನಾವು ಅಂದ್ಕೊಂಡಿದ್ವಿ ಈ ಮಂತ್ ಎಂಡಲ್ಲೇ ಇಡೀ ಮನೇನ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹೆಂಗಿದ್ರು ಮುತ್ತೈದೆ ಪೂಜೆಗೂ ಆಗುತ್ತೆ ಆ್ಯಂಡ್ ಇನ್ನೇನು ಡೆಲಿವರಿ ಹತ್ರನೂ ಬರ್ತಾ ಇದೆಯಲ್ಲ, ಸೊ ಫೈನ್ ಈ ಮಂಡೆಯಿಂದ ಶುರು ಮಾಡ್ಕೊಳ್ಳೋಣ. ಫಸ್ಟು ಒಂದು ರೂಮ್ ಡೀಪ್ ಕ್ಲೀನ್ ಮಾಡಬೇಕು ಈ ಸಲ. ಒಂದು ಚೂರೂ ಎಲ್ಲೂ ಧೂಳು, ಡಸ್ಟು, ಆಮೇಲೆ ಒಂಥರ ಜೇಡ ಅದೆಲ್ಲ ಇರಬಾರ್ದು. ಸೊ ಆ ರೀತಿ ಡೀಪ್ ಕ್ಲೀನಾಗಿ ನಾನೇ ಒಂದೊಂದು ರೂಮ್ ಒಂದೊಂದು ರೂಮ್ ಮಾಡ್ಕೊಳ್ಳೋಣ, ಒಂದು ವಾರ ಟೈಮ್ ತೊಗೊಂಡು ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಮಂಡೆಯಿಂದ ಮಾಡ್ತಾಯಿದ್ದೀನಿ. ಸೊ ಮಂಡೆಯಿಂದ ಫುಲ್ ಕ್ಲೀನಿಂಗು, ವಾರ್ಡ್ರೂಫು ಅದು ಇದು ಎಲ್ಲ ಕ್ಲೀನ್ ಮಾಡ್ಕೊತೀನಿ. Because ಕ್ಲೀನಾಗಿ ಇರಬೇಕು, ಇನ್ನು ಕಷ್ಟ ಆಗುತ್ತೆ ಅಂದ್ಬಿಟ್ಟು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಮುತ್ತೈದೆ ಪೂಜೆಗೂ ನಾನು ಕ್ಲೀನ್ ಮಾಡ್ತಾ ಇದ್ನಲ್ಲ, ಸೊ ಎರಡಕ್ಕೂ ಆಗುತ್ತೆ ಅಂತ. ಇವಾಗ ನಾವು ಹನ್ನೆರಡು ಗಂಟೆಗೆ ಅಲ್ಲಿರ್ತೀವಿ ಅಂತ ಹೇಳಿದ್ವಿ. ನಾವಿನ್ನೂ ಹನ್ನೆರಡು ಮುಕ್ಕಾಲಾದರೂ ಇನ್ನೂ ಮೈಸೂರಲ್ಲಿದ್ದೀವಿ. ಒಂದು ಹಾಫ್ ಆನ್ ಅವರಲ್ಲೆಲ್ಲ ಹೊಟ್ಟೋಗ್ಬಿಡ್ತೀವಿ. ಇಲ್ಲೇ ರಿಂಗ್ ರೋಡಲ್ಲೇ ಹೊಟ್ಟೋಗ್ಬಿಟ್ರೆ ಒಂದು ಹಾಫ್ ಆನ್ ಅವರಲ್ಲೆಲ್ಲ ರೀಚ್ ಆಗ್ತೀವಿ. ನಮ್ಮ ಅಕ್ಕ ಇನ್ನೂ ಹೋಗಿದ್ದಾಳೋ ಇಲ್ವೋ ಅಂತಲೂ ಗೊತ್ತಿಲ್ಲ. ಅವಳು ಒಂದು ಹನ್ನೆರಡು ಗಂಟೆ ಅಷ್ಟರಲ್ಲಿ ಬರ್ತೀವಿ ಅಂತ ಹೇಳಿದ್ಲು. ಎಲ್ಲರೂ ಒಟ್ಟಿಗೆ I think ಒಟ್ಟಿಗೆ ಹೋಗ್ತೀವಿ ಅಂತ ಅನಿಸುತ್ತೆ. ನಾನು ಹನ್ನೊಂದು ಗಂಟೆ ಅಂದರೆ ಅವಳು ಹನ್ನೆರಡು ಗಂಟೆ, ಅವಳು ಹನ್ನೆರಡು ಗಂಟೆ ಅಂದರೆ ಅವಳು ಬರೋದೇ ಒಂದು ಗಂಟೆ ಆ ಥರ. ಮನೆಗೆ ಹೊರಡೋಣ.
ಎಸ್ ಗೈಸ್, ಹೊರಟ್ವಿ ನಾವು. ನಮ್ಮ ಮಾಮ ಆವಾಗಲೇ ಕಾಲ್ ಮಾಡಿದಾರಂತೆ, ಬಟ್ ಗೊತ್ತಿಲ್ಲ. ನನ್ನ ಫ್ರೆಂಡ್ ಮೇಘ ಕಾಲ್ ಮಾಡಿದಾಗಲೂ ಹಾಗೆ ಬರುತ್ತೆ, ಬ್ಯುಸಿ ಬ್ಯುಸಿ ಅಂತ ಬರುತ್ತೆ, ನೀವು ಕಾಲೇ ರಿಸೀವ್ ಮಾಡಲ್ಲ ಅಂತ ಅವರು ಹೇಳ್ತಾ ಇರ್ತಾರೆ. ಆಮೇಲೆ ಪ್ರಮೋದ್ ಅವರು ಔಟ್ಸೈಡ್ ಎಲ್ಲಾದ್ರು ಹೋಗಿದ್ದಾಗ ನನಗೆ ಕಾಲ್ ಮಾಡಿದ್ರೆ ಆವಾಗಲೂ ಬ್ಯುಸಿ ಅಂತ ಬರುತ್ತಂತೆ. ಬಟ್ ಏನಕ್ಕೆ ಅಂತ ಗೊತ್ತಿಲ್ಲ. ನಮ್ಮ ಮಾಮನೂ ಕಾಲ್ ಮಾಡಿದ್ದಾರೆ, ನನಗೆ ಯಾವುದೇ ರೀತಿ ಮಿಸ್ ಕಾಲ್ಸ್ ಏನು ಬಂದಿಲ್ಲ. ಹಂಗಂತ ಇದ್ರು. ಅವಾಗಲೇ ಕಾಲ್ ಮಾಡಿದೆ, ನೀನು ಯಾರ ಜೊತೆ ಮಾತಾಡ್ತಾ ಇದೀಯ ಅಂದ್ಕೊಂಡು ಸುಮ್ಮನಾದೆ ಅಂತ ಅಂತಿದ್ರು. ಬಟ್ ನಾನು ಇವತ್ತು ಯಾರ ಕಾಲು ರಿಸೀವೇ ಮಾಡಿಲ್ಲ. ನಮ್ಮ ಮಮ್ಮಿನೂ ಮಾಡಿದ್ದಾರೆ, ನಮ್ಮ ಮಮ್ಮಿನೂ ನಾನು ರಿಸೀವ್ ಮಾಡಿಲ್ಲ. ಇವಾಗ ನಮ್ಮ ಮಮ್ಮಿ ಕಾಲ್ ನೋಡಿಬಿಟ್ಟು ನಾನೇ ರಿಟರ್ನ್ ಮಾಡಿದ್ದೆ. ಇತ್ತೀಚೆಗೆ ನಾನು ಯಾರ್ದು ಅಷ್ಟು ರಿಸೀವ್ ಮಾಡ್ತಾ ಇಲ್ಲ ಕಾಲ್ಸು, because ನನಗೆ ಮಾತಾಡೋಕ್ಕಾಗಲ್ಲ, ಸ್ಟ್ರೆಸ್ ಆಗುತ್ತೆ. ಜಾಸ್ತಿ ಮಾತಾಡಿದಷ್ಟು ನನಗೆ ಟೆನ್ಷನ್ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ನಾನು ಅಷ್ಟು ಯಾರ ಜೊತೆನೂ ಮಾತಾಡ್ತಾ ಇಲ್ಲ. ನಮ್ಮ ಮಮ್ಮಿ ಅಂದರೆ ನಮ್ಮ ಮಾಮ, ನಮ್ಮ ಫ್ಯಾಮಿಲಿ ಅವ್ರ ಜೊತೆ ಅಷ್ಟೇ ನಾನು ಕಾಲಲ್ಲಿ ಕನೆಕ್ಟ್ ಆಗಿರೋದು. ಅದಕ್ಕೆ ಇವಾಗ ನಾನೇ ಮಾಡಿದ್ದೆ ಬಂದ್ರ ಅಂತ. ನಾವು ಅವಾಗಲೇ ಬಂದಿದ್ದೀವಿ ಅಂದರು. ನಾನು ಆಲ್ರೆಡಿ ರಿಂಗ್ ರೋಡ್ ಅಂತ ಹೇಳಿದ್ದೀನಿ ಅವರಿಗೆ. ನಾನು ಇನ್ನೂ ಸ್ಯಾರಿ ಸ್ಟಿಚಿಂಗ್ ಕೊಟ್ಟು ಆಮೇಲೆ ನಾನು ಹೊರಡಬೇಕಾಗತ್ತೆ. ಪ್ರಮೋದ್ ಅವ್ರು ಇವಾಗ ಎಕ್ಸ್ಪರ್ಟ್ ಡ್ರೈವರ್ ಆಗಿಬಿಟ್ಟಿದ್ದಾರೆ, ಅದರಿಂದ ತುಂಬ ಬೇಗ ಕರ್ಕೊಂಡು ಹೋಗ್ತಾರೆ. ಸೊ ಅದರಲ್ಲಿ ಏನು ಇದಿಲ್ಲ, ಅದಕ್ಕೇ ಆರಾಮಾಗಿ ಲೇಟಾಗೇ ಹೊರಡ್ತಾ ಇದ್ದೀವಿ. ಟಿಫನ್ ತಿಂದಿದ್ದು ಲೇಟು ನಾನು, ಸೊ ಊಟನೂ ಲೇಟಾಗೆ ಮಾಡ್ತೀನಿ. ಮತ್ತು ಏನು ಇಷ್ಟ
ನನಗಂತೂ ಊಟ ಮಾಡಂಗೆ ಇಲ್ಲ. ಚಪಾತಿ ಅವ್ರಿಗಂತ
ಅವ್ರಿಗೆ ನಾಲ್ಕು ಚಪಾತಿ ಕೊಟ್ಬಿಟ್ಟಿದ್ದೆ, ಅಪ್ಪುಗೆ ಒಂದು ತಿನ್ಸಿದ್ದಾರೆ, ಇವ್ರು ಮೂರು ತಿಂದಿದ್ದಾರೆ. ಅದಕ್ಕೆ ನಂಗೆ ಜಾಸ್ತಿ ಕೊಟ್ಬಿಟ್ಟೆ ಅಂತ ಹೇಳ್ತಾ ಇದ್ದಾರೆ.
ನಿಂದೂ ಅರ್ಧ ತಿಂದೆ ನಾನು.
ನಾನು ತಿನ್ನಲಿಲ್ಲ ಗೈಸ್, ಒಂದೇ ಚಪಾತಿ ನನ್ನ ಕೈಲಿ ತಿನ್ನೋಕ್ಕಾಗೋದು. Because stomach pain ಬಂದ ತಕ್ಷಣ ನಮ್ಗೆ ಗೊತ್ತಾಗ್ಬಿಡುತ್ತೆ, ಇನ್ನು ತಿನ್ನೋಕೆ ಹೋಗ್ಬಾರ್ದು, ಚಾನ್ಸ್ ತೊಗೋಬಾರ್ದು ಅಂತ. ಆ್ಯಂಡ್ ಏನು ಇಷ್ಟ ಅಂತ ಕೇಳಿದ್ರು, ವಡೆ ಪಾಯಸನ ಹೋಳ್ಗೆನ ಅಂತ ಹೇಳಿದ್ರು. ಅದಕ್ಕೆ ನಾನು ನನಗೆ ಹೋಳಿಗೆ ಊಟ ಇಷ್ಟ ಆಗುತ್ತೆ, ಹಾಗೆ ಹೋಳಿಗೆ ಊಟ ಹೇಳಿದ್ದೀನಿ. ಇವತ್ತು ವೆಜ್ಜು, ನಾಳೆ ನಾನ್ ವೆಜ್. ಹೆಸರು ನಂದು, ಬಸರು ಇವ್ರದ್ದು.
ಇಲ್ಲ, ಅವ್ರ ದೊಡ್ಡಮ್ಮ ಚೆನ್ನಾಗಿ ಮಾಡ್ತಾರೆ ಸಾಂಬಾರೆಲ್ಲ.
ಇವ್ರದ್ದು ಹ್ಞೂ ಚೆನ್ನಾಗಿ ಮಾಡ್ತಾರೆ.
ಇಲ್ಲ, ಅಪ್ಪಂದು ಬಸ್ರಿ,
ಹೆಸರು ನಂದು, ಬಸರು ಇವ್ರದ್ದು, ಇವ್ರದ್ದು ಇವ್ರದ್ದು, ಆಮೇಲೆ ಸೋನುದು, ಯಶುದು, ಎಲ್ಲರದು.
ಅಮ್ಮನೆ ಅಂತ ಬರ್ತೀನಿ.
ನಂದು ಬಸ್ರಿ, ಸೋನದು ಬಸ್ರಿ, ಆಮೇಲೆ ದೊಡ್ಡನು ಬಸ್ರಿ, ನೀವು ಕುಂಡ್ರಿ.
ಹ್ಮ್.
ಕಣ್ರಿ ಕಣ್ರಿ ನಾವು. ಎಸ್, ನಾವು ಊರಿಗೆ ರೀಚ್ ಆಗಿ ನಾನು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಆ್ಯಂಡ್ ನಮ್ಮ ಅಕ್ಕ ಮತ್ತು ನಮ್ಮ ದೊಡ್ಡಮ್ಮ ಹೋಳಿಗೆ ಹೋಳಿಗೆ ಮಾಡೋಕ್ಕೆ ಅಂದ್ಬಿಟ್ಟು ತಟ್ತಾಯಿದ್ರು, ಬಿಸಿ ಬಿಸಿ ಹಾಕ್ಕೊಡೋಣ ಅಂದ್ಬಿಟ್ಟು. ಅಡುಗೆ ಎಲ್ಲ ರೆಡಿ ಇತ್ತು. ಆ್ಯಂಡ್ ಹೋಳಿಗೆನ ಆವಾಗ ಬೇಯಿಸಿ ಹಾಕ್ಕೊಟ್ರು. ಆ್ಯಂಡ್ ಆ್ಯಕ್ಚುಲಿ ನನಗೆ ಹೇಳಿದ್ದು ಹೋಳಿಗೆ ಊಟ ಬೇಕು ಅಂತ. ಆ ಹೋಳಿಗೆ ಜೊತೆಗೆ ಹೋಳಿಗೆ ಸಾಂಬಾರು ಅಂತ ಮಾಡ್ತಾರೆ, ಅದು ತುಂಬ ಚೆನ್ನಾಗಿರುತ್ತೆ. ನಾನು ನಂಗೆ ತುಂಬ ಇಷ್ಟ ಅದು. ಅದಕ್ಕೋಸ್ಕರ ಅದನ್ನೇ ಹೇಳೋಣ ಅಂದ್ಬಿಟ್ಟು ಅದನ್ನೇ ಹೇಳಿದ್ದೆ. ಪ್ರಮೋದ್ ಅವರು ಹಾಲಲ್ಲಿ ಹೋಳಿಗೆ ತಿನ್ನಲ್ಲ, ಅದಕ್ಕೆ ಅವರು ತುಪ್ಪ ಹಾಕ್ಸ್ಕೊಂಡು ತಿಂತಾರೆ. ನಾವೇನಾರು ಹಾಲಲ್ಲಿ ತಿಂದರೆ ಅವರು ಬೈತಾರೆ ನಮಗೆ, ಏನು ನೀವು ಹಾಲಲ್ಲಿ ತಿಂತೀರಾ, ಅದೇನು ಚೆಂದ ಅಂತ. ಬಟ್ ತುಂಬ ಜನ ಲಾಸ್ಟ್ ಟೈಮು ಹೋಳಿಗೆ ಬಗ್ಗೆ ಹೇಳಿದಾಗ ತುಂಬ ಜನ ಕಮೆಂಟ್ ಮಾಡಿದ್ರಿ, ಹಾಲು ಜೊತೆಗೆ ತುಂಬ ಚೆನ್ನಾಗಿರುತ್ತೆ ಅಕ್ಕ ಅಂತ. ಆ್ಯಂಡ್ ಹೋಳಿಗೆ ಸಾಂಬಾರು ಜೊತೆಗೆ ತರಕಾರಿ ಪಲ್ಯ ಮಾಡಿದರು. ಆ್ಯಂಡ್ ಇತ್ತೀಚೆಗೆ ನಾನು ತರಕಾರಿ ಚೆನ್ನಾಗೇ ತಿಂತಾಯಿದ್ದೀನಿ. ಪ್ರಮೋದ್ ಅವರು ಅವಳು ತಿನ್ನಲ್ಲ ತಿನ್ನಲ್ಲ ಅಂದರು, ಬಟ್ ನನಗೆ ಆ್ಯಕ್ಚುಲಿ ತರಕಾರಿ ಇಷ್ಟ ಆಗ್ತಾಯಿದೆ ಈ ಈ ಟೈಮಲ್ಲಿ. ಆ್ಯಂಡ್ ಅದಾದಮೇಲೆ ಅಪ್ಪು ಸ್ಕೂಲು, ಅದು ಸೋನು ಸ್ಕೂಲು ಹೋಗಿದ್ದ. ಅವನು ಮುಕುಂದಕೆರೆ ವ್ಯಾನ್ ಹತ್ತಿರಲಿಲ್ಲ. ಸೊ ಈ ಕಡೆ ದೊಡ್ಡಮ್ಮವ್ರ ಊರು ವ್ಯಾನನ್ನೇ ಹತ್ಕೊಂಡು ಇಲ್ಲಿಗೆ ಡೈರೆಕ್ಟಾಗಿ ಬಂದ. ಅದಕ್ಕೆ ಹಾಯ್ ಮಾಡಿಸ್ತಾ ಇದ್ದೆ. ಸೊ ಆಲ್ಮೋಸ್ಟ್ ಒಂದು ಫೈವ್ ತರ್ಟಿ ಆಗಿತ್ತು. ದೊಡ್ಡಮ್ಮ ಹಾಲು ಕೊಟ್ಟಿದ್ದರು, ಪ್ರಮೋದ್ ಅವರು ಕುಡಿತಾಯಿದ್ರು ಆ್ಯಂಡ್ ನಾವು ಕುಡಿತಾ ಇದ್ವಿ. ಸೊ ಇವಾಗ ಅಪ್ಪು ಒಂದಷ್ಟು ಮಾತಾಡ್ತಾನೆ, ಹಂಗೆ ಕ್ಲಿಪ್ಪಿಂಗ್ ಹಾಕೋಣ ಅಂದ್ಬಿಟ್ಟು ಹಾಕಿದ್ದೀನಿ.
ನಿಮ್ಮಪ್ಪ ಬಂತಂತ ಹುಚ್ಚು ಹುಚ್ಚ ತರ.
ಏನಂದವನು?
ತಿನ್ಕೊಬಿಡಪ್ಪ.
ಹುಚ್ಚು ಹುಚ್ಚು ಅಂತಾರ. ಹುಚ್ಚು ಹುಚ್ಚು ನೋಡ್ರಿ. ಹುಚ್ಚು ಹುಚ್ಚು ಅಂದ.
ಉಮ್ಮಿಯಪ್ಪಂಗೆ ಏನು ಕಂಪ್ಲೇಂಟ್ ಇಲ್ದವ?
ಅಲ್ಲಿ ಕುತ್ಕೊಳಕ್ ಬಿಡ್ತಾರ ಅಂತ.
ಇವಾಗ ಖಾಲಿ ಐತಲ್ಲ, ಯಾರು ಗೊತ್ತಿಲ್ಲ.
ಹಾ, ಸಾಕಂತೆ ಕಣೆ.
ಏ ಸೌಂಡ್ ಕೊಟ್ಬಿಡ ಸೋನು. ನಮ್ಮ ಮಾಮ ಇವಾಗ ಬಂದರು. ಈಗ ಮತ್ತೆ ಬೆಳಗ್ಗೆ ಹೋಯ್ತೀನಿ ಪರಿಗೆ ಅಂತವ್ರೆ ನಮ್ಮ ಬಿಟ್ಬಿಟ್ಟು ನೋಡಿ. ಸೋನಾ, ಏಯ್ ಸೋನಾ, ಎದ್ದೇಳು.
ಬೇಡ.
ಆ್ಯಕ್ಚುಲಿ ಇವತ್ತು ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ನನ್ನ ಹೆಲ್ತ್ ಯಾಕೋ ಸ್ವಲ್ಪ ವೇರಿಯೇಷನ್ ಆಗ್ತಾಯಿತ್ತು ಆ ಕಾರಣದಿಂದ. ಆ್ಯಂಡ್ ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.